Hi friends, welcome to my channel. ಇವತ್ತಿನ ಸಂಡೇ ಮಾರ್ನಿಂಗ್ ರೂಟಿನ್ ನೋಡೋಣ ಬನ್ನಿ. ನೋಡಿ, ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ನಾನು ಸ್ವಲ್ಪ ಟೀ ಮಾಡಿಕೊಂಡು ಟೀ ಕುಡ್ಕೊಂಡು ಆಮೇಲೆ ಸ್ನಾನಕ್ಕೆ ಅಂತ ಸ್ವಲ್ಪ ನೀರನ್ನು ಬಿಸಿ ಮಾಡಿಕೊಂಡೆ. ನೋಡಿ, ಈ ರೀತಿ ನೀರನ್ನು ಬಿಸಿ ಮಾಡಿಕೊಂಡು ಆಮೇಲೆ ಸ್ನಾನ ಮಾಡಿಕೊಂಡೆ. ಆಮೇಲೆ ಕ್ಲೀನಾಗಿ ಮನೆಯನ್ನೆಲ್ಲ ಕಸ ಗುಡಿಸ್ಕೊಂಡೆ. ಕಸ ಗುಡಿಸ್ಕೊಂಡ್ಬಿಟ್ಟು ನೋಡಿ, ಈ ರೀತಿ ಕ್ಲೀನಾಗಿ ಮನೆಯನ್ನು ಕಸ ಗುಡಿಸ್ಕೊಂಡೆ. ಆಮೇಲೆ ಮನೆಗೆ ಯೂಸ್ ಮಾಡಲಿಕ್ಕೆ ಅಂತ ಅಂದ್ಬಿಟ್ಟು ಒಂದೆರಡು ಗಾಡಿ ನೀರು ತಂದೆ. ಅದೇನು ದೂರ ಇಲ್ಲ, ಹಿಂದೆ ಮನೆ ಹಿಂದ್ಗಡೆನೇ ಇದೆ ನೀರು ತರೋದು. ಆಮೇಲೆ ರಾತ್ರಿ ಅಡುಗೆ ಮಾಡಿಕೊಂಡು ಮತ್ತು ಊಟ ಮಾಡ್ಕೊಂಡಿರುವಂಥ ಕೆಲವೊಂದಿಷ್ಟು ಪಾತ್ರೆಗಳಿದ್ವು. ಆ ಪಾತ್ರೆಗಳನ್ನು ತೊಳ್ಕೊಂಡ್ರಾಯ್ತು ಅಂದ್ಬಿಟ್ಟು ಹೊರಗೆ ಹಾಕಿಬಿಟ್ಟು ಪಾತ್ರೆ ತೊಳ್ಕೊಂಡೆ. ಆಮೇಲೆ ಮತ್ತು ಕೆಲವೊಂದಿಷ್ಟು ವಾಶ್ ಮಾಡುವಂಥ ಬಟ್ಟೆಗಳಿದ್ವು, ಅವುಗಳನ್ನು ನೀರಿನಲ್ಲಿ ನೆನೆ ಹಾಕಿಟ್ಟೆ. ಆಮೇಲೆ ಮನೆಯ ಎಲ್ಲ ನೆಲವನ್ನು ಕ್ಲೀನಾಗಿ ಒರೆಸ್ಕೊಂಡೆ. ನೋಡಿ, ಈ ರೀತಿ ನೆಲವನ್ನು ಒರೆಸ್ಕೊಂಡೆ. ಆಮೇಲೆ ಸ್ನಾನ ಮಾಡಿಬಿಟ್ಟು ಪೂಜೆಗಂತ ಕೆಲವೊಂದಿಷ್ಟು ಹೂಗಳನ್ನು ಕಿತ್ತಿಟ್ಟೆ. ಹಾಗೆಯೇ ಲಕ್ಷ್ಮೀ ಚರಿಗಂತ ಐದು ಮಾವಿನ ಎಲೆಗಳನ್ನು ಕೂಡ ಕಿತ್ಕೊಂಡ್ಬಿಟ್ಟೆ. ಆಮೇಲೆ ಪೂಜೆ ಮಾಡೋ ಮೊದಲು ಈ ಲಕ್ಷ್ಮೀ ಚರಿಗೆ ಅಂತ ಹೇಳ್ತಾರಲ್ಲ, ಆ ಲಕ್ಷ್ಮೀ ಚರಿಗೆಯನ್ನು ಕ್ಲೀನಾಗಿ ಪೀತಾಂಬರಿಯಿಂದ ತೊಳ್ಕೊಂಡು ಅದರಲ್ಲಿ ನೀರನ್ನು ತುಂಬಿಸಿ ಇಟ್ಕೊಂಡೆ. ನೋಡಿ, ಇಲ್ಲಿ ಜಗಲಿ ಮೇಲಿರುವಂಥ ಎಲ್ಲ ಫೋಟೋಗಳನ್ನು ಮತ್ತು ಪೂಜೆ ಮಾಡ್ತಕ್ಕಂಥ ಎಲ್ಲ ಸಾಮಾನುಗಳನ್ನು ತೆಗೆದುಬಿಟ್ಟು ಕಡೆಯಲ್ಲಿ ಇಟ್ಕೊಂಡೆ. ಕಡೆಯಲ್ಲಿ ಇಟ್ಕೊಂಡ್ಬಿಟ್ಟು ಆಮೇಲೆ ನೋಡಿ, ಈ ರೀತಿ ಎಲ್ಲ ಫೋಟೋಗಳನ್ನು ಕ್ಲೀನಾಗಿ ಒರೆಸ್ಬಿಟ್ಟು ಅವಕ್ಕೆ ವಿಭೂತಿ, ಕುಂಕುಮ ಹಾಗೂ ಭಂಡಾರಗಳನ್ನು ಹಚ್ಚಿ ರೆಡಿ ಮಾಡಿಟ್ಕೊಂಡೆ ಪೂಜೆಗೆ. ನೋಡಿಲ್ಲಿ ಈ ರೀತಿ ಎಲ್ಲ ಫೋಟೋಗಳಿಗೆ ವಿಭೂತಿ, ಕುಂಕುಮ ಹಾಗೂ ಭಂಡಾರಗಳನ್ನು ಹಚ್ಚಿ ರೆಡಿ ಮಾಡಿಟ್ಕೊಂಡೆ ಪೂಜೆಗಂತ.
ನೋಡಿ, ಆಮೇಲೆ ಎಲ್ಲ ಫೋಟೋಗಳನ್ನು ಮತ್ತು ಪೂಜಾ ಸಾಮಗ್ರಿಗಳನ್ನು ಯಾವ ಪ್ಲೇಸಲ್ಲಿ ಇಡಬೇಕು ಆ ಪ್ಲೇಸಲ್ಲಿ ಜಗಲಿ ಮೇಲೆ ನೀಟಾಗಿ ಜೋಡಿಸಿಟ್ಕೊಂಡೆ. ಆಮೇಲೆ ಎಲ್ಲ ಫೋಟೋಗಳಿಗೆ ಮತ್ತು ಪೂಜಾ ಸಾಮಗ್ರಿಗಳಿಗೆ ಹೂಗಳನ್ನು ಏರಿಸಿದೆ. ನೋಡಿಲ್ಲಿ ಯಾವ ರೀತಿಯಾಗಿ ಹೂಗಳನ್ನು ಏರಿಸಿದ್ದೀನಿ ಅಂತ. ಆಮೇಲೆ ಮತ್ತೆ ದೇವರ ಮುಂದೆ ಹಚ್ಚುವಂಥ ದೀಪಗಳನ್ನು ಎಣ್ಣೆ ಮತ್ತು ಬತ್ತಿಯೊಂದಿಗೆ ಕ್ಲೀನಾಗಿ ಒರೆಸ್ಬಿಟ್ಟು ರೆಡಿ ಮಾಡಿಟ್ಕೊಂಡೆ. ನೋಡಿ, ಕೊನೆಗೆ ಈ ರೀತಿಯಾಗಿ ದೀಪಗಳನ್ನು ಹಚ್ಚಿ ಊದುಬತ್ತಿಯನ್ನು ಬೆಳಗಿ ನನ್ನ ಪೂಜಾ ಕಾರ್ಯವನ್ನು ಮುಗಿಸಿದೆ. ನೋಡಿ ಯಾವ ರೀತಿಯಾಗಿ ಪೂಜೆ ಮಾಡಿದೆ ಅಂತ ಈ ಒಂದು ವಿಡಿಯೋ ಮೂಲಕ ತಿಳ್ಕೊಬೋದು. ನೋಡಿ, ಈ ಪೂಜೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ.